ಪ್ರೇಕ್ಷಕರ ಮನಸೂರೆಗೊಂಡ ಅವುರ್ಲಿಯ ಕನ್ನಡ ನಾಟಕ ಪ್ರದರ್ಶನ ಕಾರ್ಯಕ್ರಮ. joida ತಾಲೂಕಿನ ಅವುರ್ಲಿ ಗ್ರಾಮದ ಶ್ರೀ ಸೋಮೇಶ್ವರ ದೇವರ ಜಾತ್ರಾ ಉತ್ಸವದ ನಿಮಿತ್ತ ಇತ್ತೀಚೆಗೆ ಸತ್ಯನಾರಾಯಣ ಪೂಜೆ, ಮಹಾಪೂಜೆ ಮತ್ತು ಮಹಾಮಂಗಳಾರತಿ ನಡೆಯಿತು. ಮಧ್ಯಾಹ್ನ 1 ಗಂಟೆಯಿಂದ ರಾತ್ರಿ 9ವರೆಗೆ ಅನ್ನಸಂತರ್ಪಣೆ ನಡೆಯಿತು. ಸುಮಾರು 500ಕ್ಕೂ ಹೆಚ್ಚು ಭಕ್ತರು ಅನ್ನಪ್ರಸಾದ ಸ್ವೀಕರಿಸಿದರು. ಸಂಜೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಅತಿಥಿ ಶಿಕ್ಷಕರಾದ ರೂಪಾ ದೇಸಾಯಿ, ರತ್ನಾಕರ ಟಿ, ಮುಖ್ಯ ಶಿಕ್ಷಕರಾದ ಬೀರಪ್ಪ ಊರ್ಮಿ ಮಾರ್ಗದರ್ಶನದಲ್ಲಿ ಪಾಲಕರ, ಪೋಷಕರ, ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಯಿತು. ಶ್ರೀಸೋಮೇಶ್ವರ ರಂಗಮಂದಿರದಲ್ಲಿ ನಡೆದ ಸವಾಲ ಕಾರ್ಯಕ್ರಮದಲ್ಲಿ ಶ್ರೀದೇವರ ಸವಾಲ ಕಾರ್ಯಕ್ರಮದಲ್ಲಿ ಭಕ್ತರು ಭಾಗವಹಿಸಿ ಪ್ರಸಾದ ಸ್ವೀಕರಿಸಿದರು. ದೇವಸ್ಥಾನ ಸಮಿತಿಯ ವತಿಯಿಂದ ಇತ್ತೀಚೆಗೆ ಸೇವಾ ನಿವೃತ್ತ ಸೈನಿಕರಾದ ರಮೇಶ ಕೃಷ್ಣ ದೇಸಾಯಿಯವರನ್ನು ಸನ್ಮಾನಿಸಲಾಯಿತು. ನಂತರ ರಾತ್ರಿ 11 ಗಂಟೆಗೆ ಶ್ರೀ ಸೋಮೇಶ್ವರ ನಾಟ್ಯ ಮಂಡಳಿ ಅವುರ್ಲಿ ಸ್ಥಳೀಯ ಕಲಾವಿದರಾದ ಗಜಾನನ ವೇಳಿಪ, ವಿಠ್ಠಲ ವೇಳಿಪ, ಪ್ರಸನ್ನ ದೇಸಾಯಿ, ಮಂಜುನಾಥ ಪಾಡಕರ, ಸತೀಶ ವೇಳಿಪ, ನಿತೇಶ ಶೇಟ್ಕರ, ಶೇಖರ ಪಾಡಕರ, ಆನಂದ ಶೇಟ್ಕರ, ಪ್ರವೇಶ ದೇವದಾಸ, ಸ್ತ್ರೀ ಪಾತ್ರದಲ್ಲಿ ಸೋನು ಉಡುಪಿ, ರಾಧಿಕಾ ಹಾವೇರಿ, ಮಂಜುಳಾ ಹಾವೇರಿ ಉತ್ತಮವಾಗಿ ಅಭಿನಯಿಸಿದರು. ಹಿನ್ನೆಲೆ ಸಂಗೀತ ಕಾವ್ಯಾಂಜಲಿ, ಕಲಾಬಳಗ ಸಾಗರ, ಶಿವಮೊಗ್ಗ, ಪಾಯಕೇಶ್ವರ ಡ್ರಾಮಾ ಸಿನ್ಸ್ ಬಾಂದೆಗಾಳಿ, ಶೃಂಗಾರದ ಅರಮನೆಗೆ ಬಂಗಾರದ ಒಡತಿ ಅರ್ಥಾತ್ ಅನಾಥವಾದ ದೇವ ಮಂದಿರ ಎಂಬ ಸುಂದರ ಸಾಮಾಜಿಕ ಕೌಟುಂಬಿಕ ಕನ್ನಡ ನಾಟಕ ಪ್ರದರ್ಶನ 500ಕ್ಕೂ ಹೆಚ್ಚು ಅಕ್ಕಪಕ್ಕದ ಗ್ರಾಮಗಳಿಂದ ಸೇರಿದ ಪ್ರೇಕ್ಷಕರ ಮನಸೂರೆಗೊಂಡಿತು. ಈ ಎಲ್ಲ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಸಹ ಕುಟುಂಬ ಪರಿವಾರ ಸಮೇತ ಭಾಗವಹಿಸಿ ಶ್ರೀ ಸೋಮೇಶ್ವರ ದೇವರ ಕೃಪೆಗೆ ಪಾತ್ರರಾದರು. ದೇವಸ್ಥಾನ ಸಮಿತಿಯವರು, ಗ್ರಾಮಸ್ಥರು ಜಾತ್ರಾ ಉತ್ಸವದ ಯಶಸ್ಸಿಗೆ ಸಹಕರಿಸಿದರು.